ಸೊ ಈಗ ರೈತರ ಒಂದು ಕಿಚ್ಚಿತ್ತಲ್ಲ, ನಿಜವಾಗ್ಲೂ ಕೂಡ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಸಹಜವಾಗಿ ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ. ನಿನ್ನೆ ಗಮನಿಸ್ತಿದ್ವಿ ನಾವು.
ನಿಷೇಧಾಜ್ಞೆ ಕೂಡ ಜಾರಿ ಮಾಡಿದ್ರು. ರೈತರು ಎಷ್ಟು ಮಟ್ಟಿಗೆ ಹೋರಾಟ ಮಾಡಿದ್ರು, ಅವರ ಟ್ರ್ಯಾಕ್ಟರ್ಗಳಾಗಿರ್ಬೋದು, ಟ್ರಾಲಿಗಳಿಗಾಗಿರ್ಬೋದು, ಎಷ್ಟು ಮಟ್ಟಿಗೆ ಬೆಂಕಿ ಬಿತ್ತು, ಆ ಸಂದರ್ಭದಲ್ಲಿ ರೈತರು ಎಷ್ಟು ಮಟ್ಟಿಗೆ ಕಣ್ಣೀರು ಹಾಕಿದ್ರು, ಇವೆಲ್ಲವನ್ನ ಕೂಡ ಸರ್ಕಾರ ನೋಡ್ತಾ ಇತ್ತು.
ಹೌದು ಹೌದು,
ಹಾಗೆ ಮುಧೋಳ ರೈತರೊಂದಿಗೂ ಕೂಡ ಸಚಿವರುಗಳ ಸಭೆ ಸಕ್ಸಸ್ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಎಸ್
ಸೊ ಸಚಿವರುಗಳೊಟ್ಟಿಗೆ ರೈತರ ಮುಖಂಡರು ಕೂಡ ಸಭೆ ಮಾಡಿದ್ದಾರೆ. ಸಭೆ ಕೂಡ ಬಹುತೇಕವಾಗಿ ಸಕ್ಸಸ್ ಆಗಿದೆ ಅನ್ನುವಂತಹ ಮಾಹಿತಿ. ಟನ್ ಕಪ್ಪಿಗೆ 3300 ರೂಪಾಯಿ ನಿಗದಿ, ಪ್ರತಿಭಟನೆಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ರೈತರು ಇಷ್ಟ ದಿನ ಮಾಡಿದ್ ಸುಮ್ನೆನಾ ಕಾಟಾಚಾರಕ್ಕ? ಹಾಗಾದ್ರೆ ಟ್ರಾಲಿಗೆ ಬೆಂಕಿ ಹಚ್ಚಿದವರ ಹುಡುಕಾಟಕ್ಕೆ ಸರ್ಕಾರ ಮುಂದಾಗಿದೆ. ಮುಧೋಳ ಹೋರಾಟವನ್ನ ಹಿಂಪಡೆಯಲು ತೀರ್ಮಾನ ಮಾಡಿದ್ದಾರೆ. ರೈತ ಮುಖಂಡರ ಜೊತೆಗಿನ ಸಚಿವರ ಸಭೆ ಬಹುತೇಕವಾಗಿ ಸಕ್ಸಸ್ ಆಗಿದೆ. ರಿಕವರಿ ಆಧಾರ ಬಿಟ್ಟು ಎಲ್ಲಾ ರೈತರಿಗೆ ಒಂದೇ ದರ ಕೊಡಬೇಕು ಅಂತ ಹೇಳಿ ಕೂಡ ಈಗಾಗಲೇ ಫಿಕ್ಸ್ ಆಗಿದ್ದಾರೆ. ಎಲ್ಲಾ ರೈತರಿಗೆ ಒಟ್ಟು 3300 ರೂಪಾಯಿ ಕೊಡಲು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ನೋಡಿ, ಸತತವಾಗಿ 15 ದಿನಗಳಿಂದಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು ರೈತರು. ನಮಗೆ 3500 ರೂಪಾಯಿ ಬೇಕೇ ಬೇಕು ಅಂತ ಹೇಳಿ ಕೂಡ ಬಿಗಿಪಟ್ಟನ ಹಿಡಿದಿದ್ರು. ನಾವು ಕೊಡೋದು 3300 ರೂಪಾಯಿ, ಅದೇನೇ ಮಾಡ್ಕೊಳ್ಳಿ ನೀವು, ಹೋರಾಟ ಆದ್ರೂ ಮಾಡ್ಕೊಳ್ಳಿ, ಅಲ್ಲಿ ಬಂದ್ ಕೂತ್ಕೊಳ್ಳಿ, ಏನಾದ್ರೂ ಮಾಡಿ, ನಮ್ಗೆ ಗೊತ್ತಿಲ್ಲ, ನಾವು ಕೊಡೋದೇ 3300 ರೂಪಾಯಿ ಅಂತ ಕೂಡ ಸರ್ಕಾರ ಹೇಳ್ಬಿಟ್ಟಿತ್ತು. ನಿನ್ನೆ ಎಷ್ಟರ ಮಟ್ಟಿಗೆ ಒಂದು ರೀತಿಯಾದಂತಹ ಉದ್ವಿಗ್ನತೆ ಪರಿಸ್ಥಿತಿ ಎದುರಾಗಿತ್ತಂತಂದ್ರೆ, ಪಾಪ ಕಾರ್ಖಾನೆ ಮುಂಭಾಗದಲ್ಲಿ ನಿಲ್ಲಿಸಿರುವಂತಹ ಟ್ರ್ಯಾಕ್ಟರ್, ಟ್ರಾಲಿಗಳು ಎಲ್ಲವೂ ಕೂಡ ಸುಟ್ಟು ಕರಕಲಾಗ್ಬಿಟ್ಟಿದ್ವು.
ಎಸ್,
ನಿಜಕ್ಕೂ ಬೂದಿ ಮುಚ್ಚಿದ ಕೆಂಡದಂತಾಗಿತ್ತು ಅಲ್ಲಿರುವಂತಹ ಪರಿಸ್ಥಿತಿ.
ಹೌದು
ಈಗ ಸಚಿವರುಗಳ ಜೊತೆ ಸಭೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಸಭೆಯಲ್ಲಿ ಕೂಡ ರೈತರು ಒಪ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು.
ಹೌದು.
ಹಾಗಾದ್ರೆ ಇಷ್ಟು ದಿನ ಮಾಡಿದ್ದು ಸುಮ್ನೆ ಟೈಮ್ ಪಾಸ್ ಅವರು.
ಇಲ್ಲ, ಒಂದು ಏನಾಗ್ಬಿಟ್ಟಿತ್ತು ಗೊತ್ತಾ ದೀಪಾ, ಗಮನಿಸಬೇಕಾಗಿರುವಂಥದ್ದು ಮುಧೋಳದಲ್ಲಿ ಒಂದ್ ಕಡೆ ಸಮೀರ್ವಾಡಿ ಅನ್ನುವಂಥ ಒಂದು ಫ್ಯಾಕ್ಟರಿ ಮುಂದೆ, ಒಂದ್ ಕಡೆ ಕಾರ್ಖಾನೆ ಮುಂದೆ ರೈತರು ಪ್ರತಿಭಟನೆಗೆ ಇಳಿದಂತ ಸಂದರ್ಭದಲ್ಲಿ ಸಹಜವಾಗಿ ಬಾಕಿ ಬಿಲ್ಗೋಸ್ಕರ ಅವರು ಪ್ರತಿಭಟನೆ ಮಾಡ್ತಾರೆ.
ಹೌದು. ಹ್ಮ್
ಅಂತಂದ್ರೆ ಹಳೆ ಬಾಕಿ ಬಿಲ್ ಅನ್ನ ನಮ್ಗೆ ಕೊಟ್ಬಿಡಿ ಸ್ವಾಮಿ, ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನ ನಿಭಾಯಿಸ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೂ ಕೂಡ ಈ ಹಿಂದೆ ಗುರ್ಲಾಪುರದಲ್ಲಿ ಪ್ರತಿಭಟನೆ ನಡೆದಿತ್ತಲ್ಲ, 3300 ರೂಪಾಯಿಯನ್ನ ಕೊಡ್ತಾ ಇಲ್ಲ, ಇಲ್ಲೂ ಕೂಡ ಕೊಡ್ತಾ ಇಲ್ಲ.
ಹ್ಮ್
ವಿಜಯಪುರ ಭಾಗದಲ್ಲಿ ಆಗಿರುವಂತಹ ರೈತರಿಗೆ ಆಗಿರ್ಬೋದು, Bagalkote ಭಾಗದ ರೈತರಿಗೆ ಆಗಿರ್ಬೋದು, 3300 ರೂಪಾಯಿ ಕೊಡೋದಿಲ್ಲ, ರಿಕವರಿ ಕಮ್ಮಿ ಇದೆ ಅಂತ ಹೇಳಿದ್ರಲ್ಲ. ಸೊ ಅದು ಕೂಡ ಒಂದ್ ಕಡೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಸೊ ಎರಡೂ ಕೂಡ ಹಿಂಗಾಗೋಗ್ಬಿಡ್ತು ಅಂತಂದ್ರೆ ನಿನ್ನೆ ವಿಕೋಪಕ್ಕೆ ಹೋಗ್ಬಿಡ್ತು.
ಹೌದು ಹೌದು ಹೌದು.
ಅದೆಷ್ಟೋ ಟ್ರ್ಯಾಕ್ಟರ್ಗಳು, ಟ್ರೈಲಿಗಳು ಒಂದ್ ಕಡೆ ಸುಟ್ಟು ಕರಕಲ ಆಯಿತು.
ಸುಟ್ಟು ಭಸ್ಮವಾಗ್ಬಿಟ್ಟಿದ್ದು.
ಅದಾದ ನಂತರ ಪ್ರಮುಖ ಬಾಕಿ ಎಲ್ಲಾ ಸಚಿವರು ಶಾಸಕರು ಒಂದ್ ಕಡೆ ಸಮಾಧಾನ ಆಗೋಗ್ಬಿಟ್ರು ಒಂದು ರೀತಿಯಾಗಿ.
ಹೌದು.
ಯಾರು ಕೂಡ ಹೇಳೋರಿಲ್ಲ ಕೇಳೋರಿಲ್ಲ ಆದಂತ ಪರಿಸ್ಥಿತಿ. ಇಷ್ಟೆಲ್ಲಾ ರೈತರ ಘಟನೆಗಳಾಯ್ತು, ಇಷ್ಟೆಲ್ಲವೂ ಕೂಡ ಪ್ರತಿಭಟನೆ ಆಯ್ತು, ಇಷ್ಟೆಲ್ಲವೂ ಕೂಡ ಅನಾಹುತಗಳಾಯ್ತು. ಆದ್ರೆ ಯಾರಾದ್ರೂ ಒಬ್ಬರಾದ್ರೂ ಕೂಡ ನೈಟ್ ನೈಟ್ ಪ್ರತಿಕ್ರಿಯೆ ಕೊಟ್ರ? ಯಾರು ಕೂಡ ಕೊಡ್ಲಿಲ್ಲ, ಯಾರು ಕೂಡ ಪ್ರತಿಕ್ರಿಯೆ ಕೊಡ್ಲಿಲ್ಲ.
ಒಬ್ರೇ ಒಬ್ರು ಮಾತನಾಡ್ಲಿಲ್ಲ ಇದಕ್ಕೆ ಸಂಬಂಧಪಟ್ಟಂತೆ.
ಸರ್ಕಾರ ಮಾತ್ರ ಫೋನ್ ಮಾಡುವ ಮೂಲಕ ಏನಾಗ್ತಾ ಇದೆ, ಏನ್ ಕತೆ ಅನ್ನೋದನ್ನ ಮಾಹಿತಿ ಪಡಿತು. ಅದಾದ ನಂತರ ಬೆಳಗ್ಗೆ ಎದ್ದ ತಕ್ಷಣ ಸಕ್ಕರೆ ಸಚಿವರು ಬಂದ್ರು, ಒಂದಿಷ್ಟು ಸಂಧಾನ ಮಾಡಿದ್ರಂತೆ, ಸಭೆ ಮಾಡಿದ್ರಂತೆ. ಈ ಸಭೆ ಜೊತೆಗೆ ಒಂದಿಷ್ಟು ಮಾತುಗಳು ಕೇಳಿ ಬಂತು. ನಿಜವಾಗ್ಲೂ ಕೂಡ ಅನ್ಸುತ್ತೆ, ಏನಪ್ಪಾ ರೈತರ ಪರಿಸ್ಥಿತಿ ಹಿಂಗೆ ಹದಗೆಟ್ಟು ಹೋಗ್ತಾ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಎಷ್ಟು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ಒಂದು ರೀತಿಯಾದಂತಹ ಪ್ರತಿಫಲ ಸಿಗ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ನೋಡಿ, ಇವತ್ತು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಸಂಧಾನ ಸಕ್ಸಸ್ ಆಗಿದೆ ಅನ್ನುವಂಥದ್ದು. ಈ ಸಂಧಾನ ಸಕ್ಸಸ್ ಅನ್ನುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಕೂಡ ಹೌದು, ಆಗ್ಲೇಬೇಕಾಗಿರುವಂಥದ್ದು. ಯಾರೇ ಆದ್ರೂ ಕೂಡ, ಎಂತ ನಾಯಕನೇ ಆಗಿದ್ರು ಕೂಡ ಬಂದು ಒಂದ್ ಕಡೆ ಸಕ್ಸಸ್ ಮಾಡ್ಲೇಬೇಕಾಗಿರುವಂಥದ್ದು. ಈಗ ಸಂಧಾನ ಸಕ್ಸಸ್ ಅನ್ನುವಂಥದ್ದು ಇದೆಯಲ್ಲ, ಎಸ್, ಮುಧೋಳ ಭಾಗದ ಕಬ್ಬು ಬೆಳೆಗಾರರೊಂದಿಗೆ ಒಂದ್ ಕಡೆ ಇವತ್ತು ಸಭೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಬಹಳಷ್ಟು ಒಂದಿಷ್ಟು ಮಾತುಕತೆ ಕೇಳಿ ಬರುತ್ತೆ ಅಲ್ಲಿ. ನೋಡಿ, ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ರು, RB Timmapur ಅವರು ಸಂಧಾನ ಸಕ್ಸಸ್ ಆಗುತ್ತೆ. ಈ ಸಭೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಪಡೆಯಲು ಒಂದ್ ಕಡೆ ಕಬ್ಬು ಬೆಳೆಗಾರರು ಒಂದ್ ಕಡೆ ಒಪ್ಪಿಗೆಯನ್ನ ಪಡಿತಾರೆ. ಇದೇ ಹಿಂದೆ 2710 ರೂಪಾಯಿಯನ್ನ ನಾವು ಕೊಡ್ತೀವಿ, ರಿಕವರಿ ಕಮ್ಮಿ ಇದೆ, ರೈತರಿಗೆ ಸಿಗೋದಿಲ್ಲ ಅಂತ ಈ ಹಿಂದೆ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ರು ನಮ್ಮ ಭಾಗದವರು ಏನ್ರಿ ಮಾಡ್ತಾ ಇದ್ದೀರಾ? ಗುರ್ಲಾಪುರ ರೈತರಿಗೆ ಒಂದ್ ಕಡೆ, ಅವರಿಗೆ ಒಂದ್ ಕಡೆ ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಡೆಗೆ ಸುಣ್ಣ ಹಚ್ಚುವಂತ ಕೆಲಸ ಮಾಡಿದ್ರೆ ಇದೇ ಮಾತು ಇಲ್ಲಪ್ಪ, ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಕೂಡ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ ನಾವು ಅನ್ಕೊಳ್ತಾ ಇದ್ದೀವಿ. ಹೌದು, ಇಷ್ಟೆಲ್ಲವೂ ಕೂಡ ನೋಡಿ, ನೀವು ಸಂಧಾನ ಸಕ್ಸಸ್ ಮಾಡೋದಕ್ಕೆ ಅದೆಷ್ಟೋ 100 ಟ್ರಯಲ್ಗಳು ಸುಡಬೇಕಾಗಿತ್ತಾ, 30 ಟ್ರ್ಯಾಕ್ಟರ್ಗಳು ಸುಡಬೇಕಾಗಿತ್ತಾ, ಅಷ್ಟು ಎಲ್ಲಾ ರೈತರ ಬದುಕು ಬೀದಿಗೆ ಬರಬೇಕಾಗಿತ್ತ? ಹಾಗಾದ್ರೆ ನೀವು ಸಂಧಾನ ಸಕ್ಸಸ್ ಮಾಡಬೇಕು ಅಂತಂದ್ರೆ ಇಷ್ಟೆಲ್ಲವೂ ಕೂಡ ಅನಾಹುತ ಆಗಬೇಕಾ? ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಆಗಬೇಕಾ? ರೈತರ ಮೇಲೆ ಕಲ್ಲು ತೂರಾಟ ಆಗಬೇಕಾ? ಹಾಗಾದ್ರೆ ಈ ಸಂಧಾನ ಸಕ್ಸಸ್ ಅನ್ನುವಂಥದ್ದು ಇದೆ ಅಲ್ಲ, ನಿಜವಾಗ್ಲೂ ಕೂಡ ನಿನ್ನೆ ರಾತ್ರಿನೇ ಸಂಧಾನ ಸಕ್ಸಸ್ ಆಗ್ಬೇಕಾಗಿತ್ತು, ಅದು ಬೆಳಗ್ಗೆದ್ದು ಮಾಡಿದ್ದಾರೆ ಬಿಡಿ. ನೋಡಿ, ಟನ್ ಕಬ್ಬಿಗೆ ಕಾರ್ಖಾನೆಯಿಂದ 3250 ರೂಪಾಯಿಯನ್ನ ಕೊಡ್ತೀವಿ, ಸರ್ಕಾರದಿಂದ 50 ರೂಪಾಯಿ ಘೋಷಣೆ ಆಗಿದೆ. ಅದು ಸಿಎಂ ಸಿದ್ದರಾಮಯ್ಯನವರೇ ಖುದ್ದಾಗಿ ಹೇಳಿಬಿಟ್ಟಿದ್ದಾರೆ, ವಿಧಾನಸೌಧದಲ್ಲೇ ಹೇಳಿದ್ದಾರೆ. ಇವತ್ತೇನ್ ನೀವು ಬಂದು ಹೇಳೋದು, ಅದರಲ್ಲೇನ್ ದೊಡ್ಡದಾಗಿದೆ? ನೋಡಿ, ರೈತರು, ಕಾರ್ಖಾನೆ ಮಾಲೀಕರು ಒಪ್ಪಿದಂತ ಸಚಿವರು ಗೋದಾವರಿ ಪ್ರಭುಲಿಂಗೇಶ್ವರ ನಿರಾಣಿ IPCL ಕಾರ್ಖಾನೆ ಒಪ್ಪಿಗೆಯನ್ನ ಪಡೆದುಕೊಂಡಿದ್ದಾರೆ. ಹೌದಪ್ಪ, ನಾವು ಕೂಡ 3300 ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾರಂತೆ. ಈಗ ಇಷ್ಟು ದಿನಗಳ ಕಾಲ ಏನೂ ಕೂಡ ತಲೆಯಲ್ಲೇ ಹೋಗ್ತಾ ಇರ್ಲಿಲ್ವೋ ಅಥವಾ ಗೊತ್ತಿದ್ರು ಕೂಡ ಮಂಡತನ ತೋರಿಸ್ತಾ ಇದ್ರೋ ಗೊತ್ತಿಲ್ಲ. ಯಾಕೆ ನಾವು ಕೂಡ ಕೊಟ್ಬಿಡ್ತೀವಿ ಅಂತ ಹೇಳಿದ್ರೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರ. ಆ ಬಾಕಿ ಬಿಲ್ ಕುಡಿ ಅಂತ ಹೇಳಿದ್ರೆ ಈ ಬಗ್ಗೆ 2 ದಿನದಲ್ಲಿ ನಾವು ಕೊಟ್ಬಿಡ್ತೀನಿ ಅಂತ ಈಗ ಹೇಳ್ತೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆಲ್ರಿಗೂ ಕೂಡ. ಈ ಸಂಧಾನ ಸಕ್ಸಸ್ ಆಗೋಕ್ಕಿಂತ ಮುಂಚೆ, ಇಷ್ಟೆಲ್ಲವೂ ಕೂಡ ಅನಾಹುತ ಆಗೋಕ್ಕಿಂತ ಮುಂಚೆನೆ ನೀವು ಇಷ್ಟೆಲ್ಲವೂ ಕೂಡ ಮಾಡ್ಕೊಂಡಿದ್ರೆ ಯಾಕ್ರಿ, ಯಾರ್ರಿ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ರು? ಯಾರು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ರು?
ಎಸ್, ನಾಳೆಯಿಂದಲೇ ಕಾರ್ಖಾನೆಗಳಿಗೆ ಕಬ್ಬು ಒಂದು ಕಡೆ ತರೋದಕ್ಕೆ ಕೆಲಸ ಶುರುವಾಗುತ್ತೆ ಆಗುತ್ತೆ ಸ್ವಾಮಿ. ಆ 100 ಟ್ರ್ಯಾಕ್ಟರ್ಗಳು ಟ್ರೈಲಿಗಳು ಸುಡ್ತಲ್ಲ, ಅದಕ್ಕೆ ಯಾರೀ ಪರಿಹಾರ ಕೊಡ್ತಾರೆ ಇದೀಗ? ಅದ್ರ ಬಗ್ಗೆ ಕೂಡ ಮಾತಾಡಿ ಒಂದ್ಸರಿ. ಎಸ್, ಕೇಂದ್ರಕ್ಕೆ ನಿಯೋಗ ಏನಿದೆ ಒಂದ್ಸಾರಿ ಗಮನಿಸ್ಬಿಡಿ.
ಎಸ್ ನೋಡಿ, ಈಗಾಗಲೇ ರೈತರು ಬಿಗಿಪಟ್ಟಣ ಹಿಡಿದಿದ್ರು, ನಮಗೆ 3500 ರೂಪಾಯಿ ಬೇಕೇ ಬೇಕು ಅಂತ ಹೇಳಿ ಹಗಲು ರಾತ್ರಿ ಅನ್ನೋದೇ ಹೋರಾಟ ಮಾಡಿದ್ರು. ಕಾರ್ಖಾನೆ ಮಾಲೀಕರು ಕೂಡ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಸ್ಪಂದನೆ ಕೊಡಲ್ಲ ಅಂತ ಹೇಳಿ ಕೂಡ ಹೇಳಿರುವಂತದ್ದು. ಸಮಸ್ಯೆಗಳಿಗೆ ಸ್ಪಂದಿಸಿದಂತಹ ಸಚಿವರು, ಆಯ್ತು ನಿಮ್ಮ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸ್ತೇವೆ, ಇವತ್ತು ಒಂದು ಸಕ್ಸಸ್ ಸಭೆ ಆಗಿದೆ, ಇವತ್ತು ಬೆಳಗ್ಗೆ ಬಂದಿದ್ದಾರೆ. ನಿನ್ನೆ ಎಷ್ಟರ ಮಟ್ಟಿಗೆ ಒಂದು ಅವಘಡ ಅನಾಹುತಗಳು ಸಂಭವಿಸಿತು ಅಂತಂದ್ರೆ ಇವತ್ತು ಬರ್ತಾರಂತಂದ್ರೆ ನಿನ್ನೆ ಒಂದೇ ಒಂದು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ರೈತರ ಸಮಸ್ಯೆ ಇತ್ಯರ್ಥಕ್ಕಾಗಿ ಕೇಂದ್ರಕ್ಕೆ ನಿಯೋಗ ಹೋಗುವಂತಹ ಭರವಸೆಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಸಾಕಷ್ಟು ಸಮಸ್ಯೆ ಆಗಿದೆ ರೈತರಿಗೆ, ಅವರು ಬೆಳೆದಿರುವಂತಹ ಬೆಲೆಗೆ ಸರಿಯಾದಂತಹ ಹಣ ಸಿಗ್ತಾ ಇಲ್ಲ ಅಂತ ಹೇಳಿ ಕೂಡ ರೈತರು ಆಕ್ರೋಶವನ್ನ ಹೊರಹಾಕಿದ್ರು, ಅಳಲನ್ನ ತೋಡ್ಕೊಳ್ತಿದ್ದಾರೆ. ರೈತರ ಸಮಸ್ಯೆ ಆದಷ್ಟು ಬೇಗ ನಾವು ಪರಿಹಾರವನ್ನ ಕೂಡ ಒದಗಿಸುವಂತಹ ಕೆಲಸ ಆಗತ್ತೆ, ನಾವು ಪ್ರಧಾನಿ ಮೋದಿಯವರನ್ನ ಭೇಟಿಯಾಗುವಂತಹ ಕೆಲಸ ಆಗತ್ತೆ, ಪ್ರಧಾನಿ ಟೈಮ್ ಕೊಟ್ರೆ ಎಲ್ಲಾ ಸಮಸ್ಯೆಗಳ ಬಗ್ಗೆ ಕೂಡ ಮನವರಿಕೆ ಮಾಡ್ತೀವಿ, ನಿಮ್ಗೆ ಏನೇನ್ ಸಮಸ್ಯೆಗಳಾಗಿದ್ದಾವೆ ಅವೆಲ್ಲವನ್ನ ಕೂಡ ಪ್ರಸ್ತಾಪ ಮಾಡುವಂತಹ ಕೆಲಸ ಮಾಡ್ತೀವಿ. ಹಾಗೆ ನೋಡಿ, ಎಥೆನಾಲ್ FRP ಅನುದಾನಗಳ ಬಗ್ಗೆ ಕೂಡ ಸಮಾಲೋಚನೆ ಆಗತ್ತೆ ಅತಿ ಶೀಘ್ರದಲ್ಲೇ. ಸೊ ಪ್ರಧಾನಿ ಟೈಮ್ ಕೊಟ್ರೆ ಹೋಗಿ ಹೇಳ್ತೇವೆ ಅಂತ ಕೂಡ ಸಚಿವರು ರೈತರಿಗೆ ಮತ್ತೆ ಕಾರ್ಖಾನೆ ಮಾಲೀಕರಿಗೂ ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಟ್ರಾಲಿಗಳಿಗೆ ಎಷ್ಟರ ಮಟ್ಟಿಗೆ ಬೆಂಕಿ ಹೊತ್ಕೊಂಡು ಉರಿದೋಯ್ತಲ್ಲ, ಆ ಪ್ರಕರಣದ ತನಿಖೆ ಆಗ್ಬೇಕು, ಯಾರು ಕಿಡಿಗೇಡಿಗಳಿದ್ದಾರೆ, ಯಾರು ಬೆಂಕಿಯನ್ನ ಹಚ್ಚಿದ್ದಾರೆ, ಆ ರೀತಿಯಾಗಿ ಮೋಸ ಮಾಡಿದ್ದಾರೆ, ರೈತರ ಬಾಳಲ್ಲಿ ಆಟ ಆಡಿದ್ದಾರೆ, ಅವ್ರಿಗೆ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಭರವಸೆಯನ್ನ ಕೂಡ ಇವತ್ತು ಆ ಸಚಿವರ ಸಭೆಯಲ್ಲಿ ಕೂಡ ರೈತರಿಗೆ ಹೇಳಿರುವಂತದ್ದು. ಒಂದು ಕಡೆ ಈಗಾಗಲೇ ಹೋರಾಟ ಕೂಡ ಬಹುತೇಕವಾಗಿ ಅಂತ್ಯಗೊಂಡಿದೆ.
ಎಸ್ ನೋಡಿ, ಈಗ ಹೋರಾಟದ ಅಂತ್ಯ ಅನ್ನುವಂಥದ್ದು ಇದೆಲ್ಲ ನಿಜವಾಗ್ಲೂ ಕೂಡ ರೈತರು ಇನ್ನೂ ಕೂಡ ಹೋರಾಟ ಮಾಡಬೇಕಾಗಿತ್ತು. ಇದು ಕೇವಲ ಇಲ್ಲಿ ಮಾತ್ರ ನಿಂತಿಲ್ಲ, ವಿಜಯಪುರ ಭಾಗದಲ್ಲಿ ಇನ್ನೂ ಕೂಡ ಹೋರಾಟ ಆರಂಭ ಆಗಿದೆ. ಆ ಭಾಗದ ರೈತರು ಕೂಡ ಒಂದಿಷ್ಟು ಹೋರಾಟ ಮಾಡ್ತಾ ಇದ್ದಾರೆ. ಅದು ಎಲ್ಲಿ ಮತ್ತೆ ಎಲ್ಲಿ ಹೋಗ್ಬಿಡುತ್ತೋ ಏನು ಕತೆನೋ. ಬಟ್ ಈಗ ಮುಧೋಳ ಭಾಗದಲ್ಲಿ ಆಗಿರ್ಬೋದು, Bagalkote ಭಾಗದಲ್ಲಿ ಆಗಿರ್ಬೋದು, ಒಂದಿಷ್ಟು ಹೋರಾಟ ಅಂತ್ಯ ಆಗಿದೆ ಅನ್ನುವಂಥದ್ದು. ಮುಧೋಳದಲ್ಲಿ ನಿಷೇಧಾಜ್ಞೆ ನಡುವೆಯೂ ಕೂಡ ಸೇರಿದಂತ ರೈತರು ನಿಷೇಧಾಜ್ಞೆ ಮಾಡಿದರೆ DC ಅವರು ಹೇಳಿದ್ರು, ನಾಲ್ಕು ನಾಲ್ಕು ತಾಲೂಕುಗಳಿಗೆ DC ಅವರು ಹೇಳ್ಬಿಟ್ರು ನಿಷೇಧಾಜ್ಞೆ ಜಾರಿಯನ್ನ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ರೈತರು ಸೇರುವಂಗಿಲ್ಲ ಅಂತ. ಆದರೆ ರೈತರ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಸೇರಲಿಲ್ಲ ಅಂತಂದ್ರೆ ಯಾವಾಗ ಸೇರಬೇಕು ನೀವೇ ಹೇಳ್ಬಿಡಿ ಒಂದ್ಸಾರಿ. ನೋಡಿ, ಸಚಿವರ ಸಂಧಾನ ಬಳಿಕ ರೈತರ ಹೋರಾಟ ಒಂದ್ ಕಡೆ ತಾತ್ಕಾಲಿಕವಾಗಿ ಅಂತ್ಯ ಆಗಿದೆ ಅನ್ನುವಂಥದ್ದು. ಇಳುವರಿ ಆಧಾರಿತವಲ್ಲದ ಏಕರೂಪ ದರ ಪಡೆಯಲು ಒಂದ್ ಕಡೆ ಯಶಸ್ಸಾಯಿತು. ಈ ರೀತಿಯಾಗಿ ಮೊದಲೇ ಮಾಡಿಬಿಟ್ಟಿದ್ರೆ ನಾವು ಇಷ್ಟೊಂದು ಹರ್ಕೊಂಡು ಒಂದು ರೀತಿಯಾಗಿ ಇಷ್ಟೊಂದು ಪ್ರತಿಭಟನೆ ಮಾಡುವ ಮೂಲಕ ಈ ಕೆಲಸ ಬಗ್ಸಿ ಎಲ್ಲ ಬಿಟ್ಬಿಟ್ಟು ನಾವು ಬರುವಂತ ಅವಶ್ಯಕತೆ ಇತ್ತ ಅಲ್ಲಿ? ನೋಡಿ, ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂತ ಘಟನೆ ವಿಷಾದ ಅಂತ ಹೇಳಿದ್ದಾರೆ. ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಕಿಡಿಗೇಡಿಗಳನ್ನ ಹೊರಹಾಕಲು ಒಂದ್ ಕಡೆ ಆಗ್ರಹ ಮಾಡ್ತಾ ಇರುವಂತದ್ದು. ಆ ಕಾರ್ಖಾನೆಯಲ್ಲಿ ಪ್ರಮುಖವಾಗಿ ಒಂದೇ ಕಾರ್ಖಾನೆ ಅಲ್ಲ, ಸಾಕಷ್ಟು ಕಾರ್ಖಾನೆಗಳಲ್ಲಿ ಇಂಥ ಕಿಡಿಗೇಡಿಗಳೇ ಸಾಕಷ್ಟು ಜನ ತುಂಬಿದ್ದಾರೆ. ಅವರೆಲ್ಲರೂ ಕೂಡ ಒಂದ್ ಕಡೆ ಹೊರಗೆ ಹೋಗ್ಬೇಕು. ಪ್ರಮುಖವಾಗಿ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡುವಂಥದ್ದು ನಿಲ್ಲಿಸಬೇಕು. ರೈತರು ಒಂದಿಷ್ಟು ಟ್ಯಾಕ್ಟ್ರಿಗಳನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂತಂದಾಗ ಸರಿಯಾದ ರೀತಿಯಾಗಿ ಮಾತಾಡಿಸ್ಬೇಕು.
ಹ್ಮ್ ಹ್ಮ್
ಸಾಕಷ್ಟು ತಮ್ಮದೇ ಏನ್ ಫ್ಯಾಕ್ಟರಿ ಅನ್ನುವಂಥ ರೀತಿಯಾಗಿ ವರ್ತಿಸ್ತಾರೆ ಅಲ್ಲಿರುವಂತ ಮ್ಯಾನೇಜರ್ಗಳು ಅಥವಾ ಅಲ್ಲಿರುವಂತ ಸಿಬ್ಬಂದಿಗಳು.
ಹೌದು ಹೌದು,
ಅಂತಂದ್ರೆ ಆ ಫ್ಯಾಕ್ಟರಿ ಓನರೇ ಒಂದು ರೀತಿಯಾಗಿ ಮಾತಾಡೋದಿಲ್ಲ, ಅದಕ್ಕಿಂತ ಚೆನ್ನಾಗಿ ಇವರು
ಅವ್ರ ಕಾರ್ಖಾನೆ ಮಾಲೀಕರೇ ಸುಮ್ನೆ ಇರ್ತಾರೆ, ಅಲ್ಲಿರುವ ಸಿಬ್ಬಂದಿಗಳೇ ಆವಾಜ್ ಹಾಕೋದು, ರೈತರನ್ನ ಒಂದ್ ರೀತಿಯ ಕೀಳಾಗಿ ಕಾಣೋದು.
ಆವಾಜ್ ನೋಡ್ಬೇಕು ಅವ್ರದ್ದು. ಹೌದು ಹೌದು, ಅಂದ್ರೆ ಆ ಓನರ್ಕಿಂತ ಇವರೇ ಜಾಸ್ತಿ ಆರ್ಭಟ ಅವ್ರದ್ದು.
ಹೌದು.
ನಾವೇ ಬಂದ್ಬಿಡ್ತೀವಿ, ನೀವೇ ಬಂದ್ಬಿಡಿ, ಒಡಿಯೋಕ್ ಬರೋದೇನೋ ಅವ್ರು ಮಾತಾಡುವಂಥದ್ದು ಒಂದೊಂದು ಏಕವಚನದಲ್ಲಿ ಮಾತಾಡುವಂಥ ಇದೆಲ್ಲವೂ ಕೂಡ ಸ್ಟಾಪ್ ಮಾಡ್ಬಿಡಿ, ಇದೆಲ್ಲವೂ ಕೂಡ ಒಳ್ಳೇದಲ್ಲ. ಎಸ್, ಈಗ ಮತ್ತೊಂದು ಕಡೆ ಸಮೀರ್ವಾಡಿ ಕಬ್ಬಿನ ಟ್ರಾಲಿಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳಕ್ಕೆ ಎಡಿಜಿಪಿ ಆರ್ ಹಿತೇಂದ್ರ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಒಂದಿಟ್ಟು ಪರಿಶೀಲನೆ ನಡೆಸಿದ್ದಾರೆ. ರೈತರ ಸೋಗಿನಲ್ಲಿ ಕೆಲವರು ಬಂದು ಮಾಡಿದ್ದಾರೆ ಅನಿಸ್ತಾ ಇದೆ. ಬೆಂಕಿ ಅವಘಡ ಕಿಡಿಗೇಡಿಗಳಿಂದ ಸಂಭವಿಸಿದ ಕೃತ್ಯ ಇದು. 15ರಿಂದ 20 ಜನರ ಮೇಲೆ ಸಂಶಯವಿದೆ. ಬೆಂಕಿ ಹಚ್ಚಿದವರು ರೈತರಲ್ಲ ಎಂಬುದು ಮಾಹಿತಿ ಇದೆ ನನಗೆ. ಎಲ್ಲಾ ಆಯಾಮಗಳಲ್ಲಿ ನಾವು ತನಿಖೆ ನಡೆಸ್ತಾ ಇದ್ದೀವಿ ಅಂತ ಎಡಿಜಿಪಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಸಮೀರವಾಡಿ ಕಬ್ಬಿನ ಟ್ಯಾಕ್ಟರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಾಲಿಗಳಿಗೆ ಏನ್ ಬೆಂಕಿ ಹಚ್ಚಿದ್ರಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳಕ್ಕೆ ಎಡಿಜಿಪಿ ಹಿತೇಂದ್ರ ಅವರು ಒಂದ್ ಕಡೆ ಭೇಟಿಯನ್ನ ಕೊಡ್ತಾರೆ. ಪ್ರಮುಖವಾಗಿ ಸಾಕಷ್ಟು ಪರಿಶೀಲನೆ ಮಾಡ್ತಾರೆ. ಈ ರೈತರ ಸೋಗಿನಲ್ಲಿ ಬಂದು ಕೆಲ ಕಿಡಿಗೇಡಿತನ ಮಾಡಿ ಹೋದ್ರಲ್ಲ, ಇವರು ಯಾರು ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಗೊತ್ತಾಗ್ಬೇಕಾಗಿದೆ. ಎಸ್, ಇದರ ಕುರಿತಾಗಿ ಹೆಚ್ಚಿನ ಅಲ್ಲಿ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ದಿವಸ ಇಲ್ಲಿ ಅದು ಕಬ್ಬು ಬೆಳೆಗೆ ಏನು ಬೆಲೆ ಏನ್ ನಿಗದಿ ಮಾಡಿದ್ದಾರೆ ಫ್ಯಾಕ್ಟರಿ ಅವರು, ಅದಕ್ಕೆ ನಮಗೆ ಸಮಾಧಾನ ಇಲ್ಲ, ಮತ್ತೆ ಹಳೆ ಬಾಕಿ ತೀರಿಸಬೇಕು ಅಂತ ಒಂದು ಪ್ರತಿಭಟನೆ ಇಲ್ಲಿ ಜನ ಕೆಲವರು ರೈತರ ಸೋಗಿನಲ್ಲಿ ಕೆಲವರು ಬಂದವರು ಈ ಯಾರ್ಡ್ನಲ್ಲಿ ನಿಂತಿದ್ದ ಕೆಲವು ವಾಹನಗಳಿಗೆ, ಕಬ್ಬಿನ ವಾಹನಗಳಿಗೆ ಅವ್ರಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಮೇಲ್ನೋಟಕ್ಕೆ ಇದು ಒಂಥರ ಪೂರ್ವಯೋಜಿತ ತರ ಕಂಡು ಬರ್ತಾ ಇದೆ. ಯಾಕಂದ್ರೆ ಪೆಟ್ರೋಲ್ can ಅಲ್ಲೆಲ್ಲ ಪೆಟ್ರೋಲ್ ತಂದಿದ್ದಾರೆ. ಆಮೇಲೆ ಈಗ ರೈತರು, ನಿಜವಾದ ರೈತರು ಯಾವ ರೀತಿ ಕೆಲಸ ಮಾಡಿಲ್ಲ ಅಂತ ಯಾರೋ ರೈತರ ಹೆಸರಿನಲ್ಲಿ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ ಅಂತ ನಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಅವ್ರು ಯಾರೇ ಇದ್ರು ಕೂಡ ಇಲಾಖೆ ಅವ್ರನ್ನ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಮೇಲೆ ನಾವು ಮುಂದಿನ ಕಾನೂನು ಕ್ರಮ ನಾವು ತಗೊಳ್ತೇವೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಜನರನ್ನು ವಶಕ್ಕೆ ತಗೊಂಡಿದ್ದೀರಿ ಸರ್?
ಈಗ ಏನಾದ್ರು ಯಾರನ್ನಾದ್ರೂ ಫೈಂಡ್ ಔಟ್ ಮಾಡುವಂತದ್ದು ಏನಾದ್ರು ವಶಕ್ಕೆ ತಗೊಳ್ಳುವಂತದ್ದು, ಫೈಂಡ್ ಔಟ್ ಮಾಡುವಂತದ್ದು?
ಇನ್ನ ಇದುವರೆಗೆ ನಿನ್ನೆವರೆಗೆ ಸಾಯಂಕಾಲ 7 ಗಂಟೆವರೆಗೆ ಇದು ಆರಿಸೋದು ಎಲ್ಲ ಮುಗಿದಿದೆ. ಈಗ ತನಿಖೆ ಇನ್ನ ಸ್ಟಾರ್ಟ್ ಆಗಿದೆ. ನಮ್ಮ CPI Mudhol ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾರು ನಿಜವಾಗಿ ಮಾಡಿದ್ದಾರೆ ಅವ್ರನ್ನ ಮಾತ್ರ ನಾವು ಅವ್ರಿಗೆ ಗುರುತು ಮಾಡಿ ಸಾಕ್ಷಿ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕಾನೂನು ಕ್ರಮ ತಗೊಳ್ತೇವೆ ನಾವು.
ಸರ್, ಸಾಕಷ್ಟು ರೈತರು ಒಳಗಡೆನೆ ಇದ್ರು ಆಲ್ರೆಡಿ.
ನಾನು ಆಗ್ಲೇ ನಿಮಗೆ ಹೇಳ್ದೆ, ನಾನು ನಿಮ್ಗಾಗ್ಲೇ ಅಲ್ಲಿ ನೀವು ಹೇಳಕ್ ಮುಂಚೆನೆ ನಾನು ಉತ್ತರ ಹೇಳಿದ್ದೀನಿ ಅದಕ್ಕೆ.
ಇದ್ರೊಳಗ ಯಾಕಂತಂದ್ರೆ SP ಅವರು ಜೊತೆಗಿದ್ದ ಸಂದರ್ಭದಲ್ಲಿ.
ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋದು ಅಂತ, ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಮಾಡಿರೋ ಕೃತ್ಯ ಅಂತ ನಮ್ಮ ಮೇಲ್ನೋಟಕ್ಕೆ ನಮಗೆ ಅನಿಸ್ತಾ ಇದೆ. ಪೂರ್ತಿ ತನಿಖೆ ಆದ್ಮೇಲೆ ಇದ್ರ ಬಗ್ಗೆ ಸತ್ಯಾಸತ್ಯತೆ ಎಲ್ಲ ಕಂಡು ಬರ್ತದೆ.
ಈ ಪ್ರಕರಣದಲ್ಲಿ ASP ಅವರಿಗೆ
ಚಿಕಿತ್ಸೆಗೆ ಬಹಳಷ್ಟು ತುಂಬಾ ಗಂಭೀರ ಗಾಯ.
ಅವ್ರ ಕಾಲು ಒಂದು ಮುರಿದಿದೆ.
ಕಾಲಿಗೆ ಬಲವಾಗಿದೆ
ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಇಲಾಖೆ ಪೂರ್ತಿ ಅವ್ರದ್ದು ಚಿಕಿತ್ಸೆ ವೆಚ್ಚವನ್ನೆಲ್ಲ ಭರಿಸಲಿದೆ. ಅವ್ರಿಗೇನು ಮುಂದೆ ಮೆಡಿಕಲ್ ಸೌಲಭ್ಯ ಇದೆ ಎಲ್ಲ ಕೊಡ್ತೀವಿ ನಾವು.
ಸರ್. ಕಲ್ಲು ಬಿದ್ದಿದ್ದ ಅಥವಾ ಏನು ಬ್ಯಾರಿಕೇಡ್
ಸರ್, ಇಲ್ಲಿದ್ದ ರೈತರು ಏನ್ ಹೇಳ್ತಾರೆ?
ಅವರು ಇದು ತಳ್ಳಾಟದಲ್ಲಿ ಬಿದ್ದು ಕಾಲ್ಗೊಂಡಿರೋದು ಅಂತ ನಮಗೆ ಮಾಹಿತಿ ತಂದ್ರು.
ಇಂದ?
ಸರ್, ಇಲ್ಲಿದ್ದಂತ ರೈತರು ಏನ್ ಹೇಳ್ತಾರೆ?